ಇಂದು ರಾಜ್ಯಕ್ಕೆ ಲಗ್ಗೆ ಇಡಲಿರೋ ಪ್ರಧಾನಿ ಮೋದಿ. ಬೆಳಗಾವಿಗೆ ಆಗಮಿಸಲಿರೋ ಪ್ರಧಾನಿ ನರೇಂದ್ರ ಮೋದಿ. ಒಂದೇ ದಿನ ನಾಲ್ಕು ಕಡೆ ಸಮಾವೇಶದಲ್ಲಿ ಮೋದಿ ಭಾಗಿ. ಆನೇಕಲ್ನ ಹುಲ್ಲಹಳ್ಳಿಯಲ್ಲಿ ರಾತ್ರಿ ಹತ್ತರವರೆಗೆ ಮತದಾನ. ಬೆಂಗಳೂರು ನಗರ ಜಿಲ್ಲಾ ಆನೇಕಲ್ ತಾಲೂಕಿನ ಮತಗಟ್ಟೆ. ಎರಡೂ ಗ್ರಾಮಗಳಿಗೆ ಒಂದೇ ಮತಗಟ್ಟೆ ಸ್ಥಾಪನೆಯಿಂದ ವಿಳಂಬ. ರಾಜ್ಯದ ಜನರಿಗೆ ಮೋದಿ ಅನ್ಯಾಯ ಮಾಡ್ತಿದ್ದಾರೆ, ಈ ಅನ್ಯಾಯವನ್ನ ನಾವು ಸರಿ ಮಾಡ್ತೇವೆ. ವಿಜಯಪುರದಲ್ಲಿ ರಾಹುಲ್ ಗಾಂಧಿ ವಾಗ್ದಾಳಿ. ಧರ್ಮದ ಹೆಸರಿನಲ್ಲಿ ಮತಯಾಚನೆ, BJP ಅಭ್ಯರ್ಥಿ ತೇಜಸ್ವಿ ಸೂರ್ಯ ವಿರುದ್ಧ ಪ್ರಕರಣ ದಾಖಲು. ರಾಜ್ಯದ ಮುಖ್ಯ ಚುನಾವಣಾಧಿಕಾರಿ ಎಕ್ಸ್‌ನಲ್ಲಿ ಪೋಸ್ಟ್. ಬೆಲೆ ಏರಿಕೆ, ನಿರುದ್ಯೋಗ, ರೈತರ ಸಮಸ್ಯೆಗಳ ಬಗ್ಗೆ ಪ್ರಧಾನಿ ಮೋದಿ ಚರ್ಚೆ ಮಾಡುವುದಿಲ್ಲ, ಅವರ ಪರವಾಗಿ ಕೆಲಸ ಮಾಡಿಲ್ಲ, cm siddaramaiah ಹೇಳಿಕೆ.